ಎಲ್ಲರಿಗೂ ನಮಸ್ಕಾರ. Welcome to Mind Spark YouTube channel. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪೌರಾಣಿಕ ಹಿನ್ನೆಲೆ ಏನು, ಈ ವ್ರತವನ್ನು ಯಾರು ಮೊದಲು ಮಾಡಿದರು ಮತ್ತು ಈ ವ್ರತದ ಆಚರಣೆ ಯಾವ ರೀತಿ ಮಾಡಬೇಕು ಪ್ರತಿಯೊಂದನ್ನು ತಿಳ್ಕೊಳ್ತಾ ಹೋಗೋಣ. ಹಾಗಾದರೆ ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶ್ರಾವಣ ಮಾಸದಲ್ಲಿ ನಾಗರ ಪಂಚಮಿಯ ನಂತರ ಬರುವ ಮುಖ್ಯ ಹಬ್ಬವೆಂದರೆ ಅದು ಶ್ರೀ varamahalakshmihabba. ಇದು ಸುಮಂಗಲಿಯರಿಗೆ ಮಹತ್ವದ ಹಬ್ಬವಾಗಿದೆ. ವರಮಹಾಲಕ್ಷ್ಮಿ ಹಬ್ಬದ ಹೆಸರೇ ಸೂಚಿಸುವಂತೆ ವರಗಳನ್ನು ನೀಡುವ ಲಕ್ಷ್ಮೀ ದೇವಿಯನ್ನು ಪೂಜಿಸುವ ದಿನವಾಗಿದೆ. ಲಕ್ಷ್ಮೀ ದೇವಿಯನ್ನು ಹಣ, ಐಶ್ವರ್ಯ, ಸಿರಿ ಸಂಪತ್ತುಗಳ ಅಧಿದೇವತೆ ಎಂದು ಪೂಜಿಸಲಾಗುತ್ತದೆ. ಶ್ರೀ ಲಕ್ಷ್ಮಿಯು ಆದಿಲಕ್ಷ್ಮಿಯಾಗಿ ಬ್ರಹ್ಮಾಂಡದ ರಕ್ಷಣೆಯನ್ನು ಮಾಡ್ತಾಳೆ. ವಿಜಯಲಕ್ಷ್ಮಿಯಾಗಿ ಬಾಳಿನಲ್ಲಿ ವಿಜಯವನ್ನು ತಂದುಕೊಡ್ತಾಳೆ. ವಿದ್ಯಾಲಕ್ಷ್ಮಿಯಾಗಿ ಸರ್ವರ ಪಾಲಿಗೆ ವಿದ್ಯೆ ಹಾಗೂ ಜ್ಞಾನವನ್ನು ನೀಡುತ್ತಾಳೆ. ಗಜಲಕ್ಷ್ಮಿಯಾಗಿ ಶಕ್ತಿ ಮತ್ತು ಸಹನೆಯನ್ನು ದಯಪಾಲಿಸುತ್ತಾಳೆ. ಸಂತಾನಲಕ್ಷ್ಮಿಯಾಗಿ ಸಂತಾನವನ್ನು ಕರುಣಿಸುತ್ತಾಳೆ. ಧಾನ್ಯಲಕ್ಷ್ಮಿಯಾಗಿ ಧಾನ್ಯವನ್ನು ನೀಡಿ ಹಸಿವನ್ನು ನೀಗಿಸುತ್ತಾಳೆ. ಧನಲಕ್ಷ್ಮಿಯಾಗಿ ಧನ, ಕನಕ, ಸಂಪತ್ತನ್ನು ಅನುಗ್ರಹಿಸುತ್ತಾಳೆ. ಧೈರ್ಯಲಕ್ಷ್ಮಿಯಾಗಿ ನಮ್ಮಲ್ಲಿ ಧೈರ್ಯವನ್ನು ತುಂಬುತ್ತಾಳೆ. ಹೀಗೆ ಅಷ್ಟೈಶ್ವರ್ಯವನ್ನು ನೀಡಿ ಬದುಕಿನ ಏಳಿಗೆಗೆ ಹಾಗೂ ಸಮೃದ್ಧಿಗೆ ಏನು ಬೇಕು ಅದೆಲ್ಲವನ್ನು ನೀಡುವ ಮಹಾತಾಯಿ. ಸಮೃದ್ಧಿ ಹಾಗೂ ಏಳಿಗೆಯ ಸಂಕೇತವಾದ ಲಕ್ಷ್ಮೀ ದೇವಿಯನ್ನ ಮನೆಗೆ ಬರಮಾಡಿಕೊಳ್ಳುವ ಹಾಗೂ ಲಕ್ಷ್ಮೀ ದೇವಿಯನ್ನ ಆರಾಧಿಸಿ ವಿಶೇಷ ವರವನ್ನು ಕೊಡು ಎಂದು ಬೇಡಿಕೊಳ್ಳುವ ವಿಶೇಷವಾದ ಹಬ್ಬವೇ ಶ್ರೀ varamahalakshmihabba. ಈ ವರ್ಷದ varamahalakshmihabba ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಎಂಟು ಶುಕ್ರವಾರದಂದು ಆಚರಿಸಲಾಗುತ್ತಿದೆ. ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಮಹತ್ವವೇನು, ಈ ವ್ರತದ ಕತೆ ಏನು, ಆಚರಣೆ ಹೇಗೆ ಎಂಬುದನ್ನು ನೋಡ್ತಾ ಹೋಗೋಣ. ಭವಿಷ್ಯೋತ್ತರ ಪುರಾಣದಲ್ಲಿ ವರಮಹಾಲಕ್ಷ್ಮಿ ವ್ರತದ ಪ್ರಸ್ತಾಪ ಬರುತ್ತದೆ. ಅದರ ಪ್ರಕಾರ ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು, ವ್ರತದ ಆಚರಣೆ ಹೇಗೆ ಮಾಡಬೇಕೆಂದು ಶಿವನು ಪಾರ್ವತಿಗೆ ಹೇಳುತ್ತಾನೆ. ಒಮ್ಮೆ ಕೈಲಾಸದಲ್ಲಿ ಶಿವಪಾರ್ವತಿಯರು ಏಕಾಂತದಲ್ಲಿ ಕುಳಿತಿದ್ದಾಗ ಪಾರ್ವತಿ ದೇವಿಯು ಈ ಜಗತ್ತಿನಲ್ಲಿ ಸಕಲ ಸಂಪತ್ತು, ಐಶ್ವರ್ಯ ಹಾಗೂ ಅಭಿವೃದ್ಧಿಯನ್ನು ಕರುಣಿಸಬಲ್ಲಂತಹ ಶ್ರೇಷ್ಠವಾದ ವ್ರತ ಯಾವುದೆಂದು ಕೇಳುತ್ತಾರೆ. ಆಗ ಶಿವನು ಈ ಜಗತ್ತಿನಲ್ಲಿ ಅತ್ಯಂತ ಪರಿಪೂರ್ಣವಾದ ವ್ರತವೊಂದಿದ್ದರೆ ಅದು ವರಮಹಾಲಕ್ಷ್ಮಿ ವ್ರತ ಎಂದು ಹೇಳುತ್ತಾರೆ. ಈ ವ್ರತ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಗೂ ಮೊದಲು ಬರುವ ಶುಕ್ರವಾರದಂದು, ಅಂದರೆ ಸಾಮಾನ್ಯವಾಗಿ ಎರಡು ಮತ್ತು ಮೂರನೆಯ ಶುಕ್ರವಾರದ ದಿನ ಈ ವ್ರತಾಚರಣೆಯನ್ನು ಸುಮಂಗಲಿಯರು ಆಚರಿಸಬೇಕು ಎಂದು ಹೇಳುತ್ತಾರೆ. ಆಗ ಪಾರ್ವತಿ ದೇವಿಯು ಈ ವ್ರತವನ್ನು ಮೊದಲು ಯಾರಾದರೂ ಆಚರಿಸಿದ್ದಾರೆಯೇ ಎಂದು ಕೇಳಿದಾಗ ಶಿವನು ಇದನ್ನು ಚಾರುಮತಿ ಎಂಬ ಸುಮಂಗಲೆ ಆಚರಿಸಿದ್ದಳು.
ಚಾರುಮತಿಯ ಕಥೆಯನ್ನು ಹೇಳುತ್ತಾರೆ. ಈ ಕಥೆಯ ಪ್ರಕಾರ ಕುಂಡಿನಿ ಎಂಬ ಒಂದು ಊರಿನಲ್ಲಿ ಚಾರುಮತಿ ಎಂಬ ಮಹಿಳೆ ವಾಸವಾಗಿರ್ತಾಳೆ. ಆಕೆ ಬಹಳ ಪತಿವ್ರತೆ ಮತ್ತು ಬಡವಳಾಗಿರ್ತಾಳೆ. ಅಷ್ಟು ಬಡತನವಿದ್ದರೂ ಅವಳು ದಿನನಿತ್ಯ ಲಕ್ಷ್ಮೀದೇವಿಯ ಆರಾಧನೆ ಮಾಡ್ತಿರ್ತಾಳೆ. ಆಕೆಯ ಅನನ್ಯ ಭಕ್ತಿಗೆ ಮೆಚ್ಚಿ ಒಂದು ದಿನ ಮಹಾಲಕ್ಷ್ಮೀ ದೇವಿ ಅವಳ ಕನಸಿನಲ್ಲಿ ಬಂದು, ಶ್ರಾವಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ಮೊದಲು ಬರುವ ಶುಕ್ರವಾರದಂದು ನನ್ನನ್ನು ಆರಾಧಿಸು, ವ್ರತವನ್ನು ಆಚರಣೆ ಮಾಡು, ನಿನ್ನ ದಾರಿದ್ರ್ಯವೆಲ್ಲ ದೂರಾಗುತ್ತದೆ ಎಂದು ತಿಳಿಸುತ್ತಾಳೆ. ಆಗ ಚಾರುಮತಿ ತಾನು ಕಂಡ ಕನಸಿನಂತೆ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಎರಡನೆಯ ಶುಕ್ರವಾರದ ದಿನ ಬೆಳಗ್ಗೆ ಬೇಗ ಎದ್ದು ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ಮನೆಯನ್ನು ಶುದ್ಧಿಗೊಳಿಸಿ ದೇವಿಯ ಕಲಶವನ್ನು ಸ್ಥಾಪನೆ ಮಾಡಬೇಕು. ಅವರವರ ಮನೆಯ ಸಂಪ್ರದಾಯದಂತೆ ಒಂದು ತಾಮ್ರದ ಕಲಶದಲ್ಲಿ ಅಕ್ಕಿ ಅಥವಾ ನೀರನ್ನು ತುಂಬಿ ಮಾವಿನ ಎಲೆ ಅಥವಾ ವೀಳ್ಯದೆಲೆಯನ್ನು ಹಾಕಿ ತೆಂಗಿನಕಾಯಿಗೆ ಅರಿಶಿನ ಮತ್ತು ಕುಂಕುಮದಿಂದ ಅಲಂಕಾರ ಮಾಡಿ ಶ್ರೀ ವರಮಹಾಲಕ್ಷ್ಮಿಯನ್ನು ಮನಸ್ಸಿನಲ್ಲಿ ನೆನೆಯುತ್ತಾ ಕಲಶವನ್ನು ಸ್ಥಾಪನೆ ಮಾಡಬೇಕು. ಈ ವ್ರತಾಚರಣೆಯನ್ನು ಮಾಡುವವರು ಅವತ್ತಿನ ದಿನ ಉಪವಾಸವನ್ನು ಮಾಡಬೇಕು. ಕಲಶದ ರೂಪದಲ್ಲಿರುವ ಶ್ರೀ ವರಮಹಾಲಕ್ಷ್ಮೀ ದೇವಿಗೆ ಹೊಸ ಸೀರೆಯನ್ನು ಉಡಿಸಿ ಆಭರಣಗಳಿಂದ, ಫಲ ಪುಷ್ಪ ಹೂಗಳಿಂದ ಅಲಂಕಾರವನ್ನು ಮಾಡಿ ಪೂಜಿಸಬೇಕು.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಶ್ರೀ ವರಮಹಾಲಕ್ಷ್ಮಿಯನ್ನ ಅಷ್ಟೋತ್ತರ ಮತ್ತು ಸಹಸ್ರನಾಮಗಳ ಪಠಣೆಯನ್ನು ಮಾಡಿ ದೇವಿಯನ್ನು ಪೂಜಿಸಿ ಮಹಾಮಂಗಳಾರತಿಯನ್ನು ಮಾಡಬೇಕು. ಸಾಯಂಕಾಲ ಮುತ್ತೈದೆಯರನ್ನು ಮನೆಗೆ ಕರೆದು ತಾಂಬೂಲ ಕೊಡುವುದು, ಕುಂಕುಮ ಕೊಡುವುದು ಮತ್ತು ಅವರಿಂದ ಆಶೀರ್ವಾದವನ್ನು ಪಡೆಯಬೇಕು. ವರಮಹಾಲಕ್ಷ್ಮೀ ದೇವಿಯ ನೈವೇದ್ಯಕ್ಕಾಗಿ ಕಡಲೆಬೇಳೆಯ ಪಾಯಸ ಅಥವಾ ಒಬ್ಬಟ್ಟನ್ನು ಮಾಡಿ ದೇವಿಗೆ ನೈವೇದ್ಯವನ್ನು ಮಾಡಬೇಕು. ಈ ರೀತಿ ವ್ರತವನ್ನು ಆಚರಿಸಿದ ಚಾರುಮತಿ ಸಕಲ ಐಶ್ವರ್ಯ ಸಂಪತ್ತುಗಳನ್ನು ಗಳಿಸುತ್ತಾಳೆ ಎಂದು ಮಹಾಶಿವ ಪಾರ್ವತಿ ದೇವಿಗೆ ತಿಳಿಸುತ್ತಾರೆ. ಈ ವ್ರತವನ್ನು ಆಚರಿಸುವುದರಿಂದ ಮಹಾಲಕ್ಷ್ಮೀ ದೇವಿ ಸಕಲ ಸಂಪತ್ತನ್ನು ಕರುಣಿಸುತ್ತಾಳೆ. ಈ ವ್ರತ ಮಾಡುವ ಮುತ್ತೈದೆಯರು ದೀರ್ಘ ಸುಮಂಗಲಿಯಾಗುತ್ತಾರೆ, ಅವರ ಇಷ್ಟಾರ್ಥಗಳೆಲ್ಲ ಸಿದ್ಧಿಸುತ್ತವೆ. ಹಾಗಾದರೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.